12ನೇ ವರ್ಷದ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಅಂಗವಾಗಿ ನಗರದ ಬಸವನಹಳ್ಳಿ ಸಮೀಪದ ಓಂಕಾರೇಶ್ವರ ದೇವಾಲಯ ಆವರಣದಲ್ಲಿ ವಿಧಾನ ಪರಿಷತ್ ಶಾಸಕರು, ಆರ್ಎಸ್ಎಸ್ ಮುಖಂಡರು ಹಾಗೂ ಗಣಪತಿ ಸಮಿತಿ ಅಧ್ಯಕ್ಷರ ಸಹಯೋಗದಲ್ಲಿ guddhali pooje ನೆರವೇರಿಸಿ ಗಣೇಶೋತ್ಸವಕ್ಕೆ ಚಾಲನೆ ನೀಡಲಾಯಿತು.
ಗಣಪತಿಂ ಆವಾಹಯಾಮಿ, ಸ್ವಾಹ ಗಣಪತಿಂ ಆವಾಹಯಾಮಿ, ಭೂರ್ಭುವಃ ಮಂಗಳದೇವತಾ ಮಹಾಗಣೇಶ್ವರಾಯ ನಮಃ. ಸ್ಥಾಪಯಾಮಿ, ಜಪಯಾಮಿ, ಸ್ಥಾಪಯಾಮಿ, ನಮಸ್ಕರೋಮಿ, ಧ್ಯಾಯಾಮಿ.
ಹಾಗೆ ಇಟ್ಕೊಳ್ಳಿ ರಮಣ, ಸ್ವಲ್ಪ ಹಂಗೆ ಇಟ್ಕೊಳ್ಳಿ ಸ್ವಲ್ಪ ಹಿಂದೆ.
ಯಜಮಾನಸ್ಯ ನಾನಾ ಗೋತ್ರೇಭ್ಯೋ ನಾನಾ ದೇವತಾಭ್ಯೋ ಅನುಗ್ರಹ ಪ್ರಾಪ್ತ್ಯರ್ಥಂ ವಾಸ್ತೋತ್ತ ಮಂತ್ರೇಣ ಅಭಿಷಂಚನೆ.
ಬಳಿಕ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಸಿ.ಟಿ. ರವಿ ಅವರು, ಭಾರತೀಯ ಇತಿಹಾಸದಲ್ಲಿ ಆದಿದೈವ, ಸಕಲ ವಿಘ್ನಗಳ ನಿವಾರಕನೆಂದು ಗಣಪತಿಯನ್ನ ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಪೂಜಿಸಿಕೊಂಡು ಬಂದಿದ್ದೇವೆ. ಮೊದಲ ಪೂಜೆ ವಿಘ್ನೇಶ್ವರನಿಗೆ ಸಲ್ಲಿಸಿ ಬಳಿಕ ಉಳಿದಿರುವ ದೈವಗಳನ್ನು ಪೂಜಿಸುವ ಸಂಸ್ಕೃತಿ ಭಾರತೀಯರಲ್ಲಿದೆ ಎಂದರು.
ಪ್ರಶಾಂತ್, ನಿಮಿಷ.
ಮಂಗಳಮೂರ್ತಿ ಭಾರತ್ ಮಾತಾ ಕಿ ಸನಾತನ ಹಿಂದೂ ಧರ್ಮ
ಸ್ವಲ್ಪ ಹಿಂದೆ.
ಹರ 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 संगठन में, संगठन में जय श्री राम, भारत माता की, गो माता की, गंगा माता की।
ಗಂಧಾಡಿ ಧೂಪೋತ್ತಮ ಆಗ್ರೇಯ ಸರ್ವದೇವಾನಂದ.
ಈ ಸಂದರ್ಭದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಕುಪ್ಪೇನಹಳ್ಳಿ ಶಿವಣ್ಣ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಜಿಲ್ಲಾ ಸಂಘ ಸಂಚಾಲಕರಾದ ಘನಶ್ಯಾಮ್, ಹಿಂದೂ ಮಹಾಗಣಪತಿ ಕಾರ್ಯದರ್ಶಿ ಕೃಷ್ಣ, ಪ್ರಮುಖರಾದ ಸಂತೋಷ್ ಕೋಟ್ಯಾನ್, ಶ್ಯಾಮ್ವಿ ಗೌಡ, ಪ್ರದೀಪ್, ರಾಜೇಶ್, ರಾಜೇಗೌಡ, ದಿಲೀಪ್ ಶೆಟ್ಟಿ, ಅಂಕಿತಾ ಅನಿತ್, ಶರತ್, ಪ್ರವೀಣ್, ಆಕಾಶ್, ನಯನ್, ಸಂಘ ಪರಿವಾರದ ಪ್ರಮುಖರಾದ ರಾಜಪ್ಪ, ನಾರಾಯಣಸ್ವಾಮಿ, ನಗರಸಭೆ ಸದಸ್ಯರಾದ ಮಧುಕುಮಾರ್ ರಾಜ್ ಅರಸ್, ರೂಪಾಕುಮಾರ್, ವರಸಿದ್ದಿ ವೇಣುಗೋಪಾಲ್ ಮತ್ತಿತರರು ಉಪಸ್ಥಿತರಿದ್ದರು.